ಒಂದು ಸುಮಾರು 400 ಪುಟಗಳ ಈ ಪುಸ್ತಕವನ್ನು ಪೂರ್ತಿ ಓದಿದೆ ನಾನು. ಡೆಲ್ಲಿಯಲ್ಲಿ ಕುಳಿತು ಸ್ವಲ್ಪ ಚಳಿ ಇತ್ತು ಈ ಪುಸ್ತಕ ನನ್ನ ಕೈಗೆ ಬಂದಾಗ, ಹಾಗಾಗಿ ಗೂಡಿ ಹೊದ್ದುಕೊಂಡು ಓದೋದಕ್ಕೆ ಬಹಳ ಅನುಕೂಲವಾದ ವಾತಾವರಣ ಓದಿದೆ. ಬಹಳ ಮುಖ್ಯವಾಗಿ ನಾನು ಒಂದು ಮೂರ್ನಾಲ್ಕು ಮಾತುಗಳನ್ನು ಅಷ್ಟೇ ಹೇಳ್ತೇನೆ, ಯಾಕಂದ್ರೆ ಈ ಪುಸ್ತಕದ ಬಗ್ಗೆ ಅದು ಹೇಗೆ ತಯಾರಾಯಿತು ಅಂತ ಹೇಳೋದ್ರ ಬಗ್ಗೆ ಡಾಕ್ಟರ್ ವಿವೇಕ್ ರೈ ಅವರು ಈಗಾಗಲೇ ಹೇಳಿದ್ದಾರೆ. ಸೃಷ್ಟಿಯಾದ ಪುಸ್ತಕ ಇದು. ಒಂದು, ಈ ಪುಸ್ತಕದ ಕೇಂದ್ರ ಡಾಕ್ಟರ್ ಸಿ.ಎನ್. ರಾಮಚಂದ್ರನ್. ಅದು ಒಂದು ಒಳ್ಳೆಯ ಮನಸ್ಸು ಮತ್ತು ಒಳ್ಳೆಯ ವ್ಯಕ್ತಿತ್ವ. ಇನ್ನೊಂದು, ಅದನ್ನು ಕಳೆದ 30 ವರ್ಷದಿಂದ ಹತ್ತಿರದಿಂದ ನೋಡಿಕೊಂಡು ಬಂದಂತ ಡಾಕ್ಟರ್ ವಿವೇಕ್ ರೈ ಅವರದು ಅಷ್ಟೇ ಸುಸಂಸ್ಕೃತವಾದ ಇನ್ನೊಂದು ಒಳ್ಳೆಯ ಮನಸ್ಸು. ಎರಡು ಒಳ್ಳೆಯ ಮನಸ್ಸುಗಳು ಸೃಷ್ಟಿಯಾದಾಗ ಎಂಥ ಒಂದು ಒಳ್ಳೆಯ ಪುಸ್ತಕವನ್ನ ಅದು ಸೃಷ್ಟಿ ಮಾಡಬಹುದು ಎಂಬುದಕ್ಕೆ ಈ ಪುಸ್ತಕ ಸಾಕ್ಷಿ. ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಮ್ಮ ಕಾಲದಲ್ಲಿ ಈಗ ಅದು 21ನೇ ಶತಮಾನದ ಮೊದಲ ಭಾಗದಲ್ಲಿ ಒಳ್ಳೆಯ ಮನಸ್ಸುಗಳನ್ನು ಹುಡುಕುವುದೇ ಕಷ್ಟ ಆಗಿದೆ. ಕರಪ್ಷನ್ ಅದು ಎಲ್ಲ ಕಡೆ ಇದೆ, ಅದರಲ್ಲಿಯೂ ರಾಜಕಾರಣಿಗಳು ಅದಕ್ಕೆ ನಿಸ್ಸೀಮರು. ಆದರೆ ಅದಕ್ಕೆ ಸರಿಸಮಾನವಾಗಿ ಸರಿಸಾಟಿಯೋ ಎಂಬ ಹಾಗೆ ನಮ್ಮ ಸಾಹಿತಿಗಳು ಕೂಡ ಒಂದು ಕಡೆಯ ಭ್ರಷ್ಟತೆಯ ಕಡೆಗೆ ಚಲಿಸುವುದನ್ನು ನಾವು ಕಾಣ್ತೇವೆ. ರಾಜಕಾರಣಿಗಳಿಗೆ ರಾಜಕಾರಣ ಮಾಡೋದಕ್ಕೆ ಮಾತ್ರ ಕೆಲಸ, ಸಾಹಿತಿಗಳಿಗೆ ಸಾಹಿತ್ಯವನ್ನು ಬರೀಬೇಕು, ರಾಜಕಾರಣವನ್ನು ಮಾಡಬೇಕು, ಎರಡೆರಡು ಕೆಲಸ. ಹೀಗಾಗಿ ಒಂದು ಭಯಾನಕವಾದ ಮತ್ತು ಆಶ್ಚರ್ಯ ಆಗುತ್ತೆ ಎಷ್ಟೋ ಬಾರಿ. ತುಂಬಾ ನಂಬ್ಕೊಂಡಿರ್ತೀವಿ, ಇದ್ದಕ್ಕಿದ್ದ ಹಾಗೆ ದೊಡ್ಡ ಒಂದು ನೈತಿಕ ಭ್ರಷ್ಟ ಅಥವಾ ಇನ್ಯಾವುದೋ ಒಂದು ಆರ್ಥಿಕ ಭ್ರಷ್ಟ ಆಗಿರೋದನ್ನು ಕಂಡಾಗ ನಮಗೆ ಶಾಕ್ ಆಗ್ತೀವಿ. ತುಂಬಾ ಕಲ್ತಿರ್ತೀವಿ ನಾವು, ಆದ್ರೆ ಕೊನೆಗೆ ಯಾಕಾದ್ರೂ ಕಲ್ತುವೋ ಎಂಬ ಬೇಸರಕ್ಕೆ ನಾವು ಒಳಗಾಗ್ತೀವಿ. ಇಂಥ ಎಲ್ಲಾ ಪರಿಸ್ಥಿತಿ ನಿಮಗೆ ಗೊತ್ತಿದೆ, ನನಗೆ ನಾನು ದೂರದಲ್ಲಿ ಇರುವವನು, ಆದ್ರೆ ನಿಮಗೆ ಅದಕ್ಕಿಂತ ಚೆನ್ನಾಗಿ ಗೊತ್ತಿದೆ. ಇಂಥ ಒಂದು ಬಹಳ ಬೇಸರದ ಸಂದರ್ಭದಲ್ಲಿ ಸಿ.ಎನ್. ರಾಮಚಂದ್ರನ್ ಅಂತ ಒಬ್ಬರ, ನಾನು ಅವರು ಮಂಗಳೂರು ಯೂನಿವರ್ಸಿಟಿಲಿ 1984 ಫೆಬ್ರವರಿ ಅವರು ಸೇರಿದ್ರು, ನಾನು 1984 ಆಗಸ್ಟ್ ಅಲ್ಲಿ ಏನೋ ಸೇರಿದ್ದೆ ನಾನು. ಆಗ ಕನ್ನಡ ವಿಭಾಗ ಅವರಿಗೆ ಒಂದು ಮೇಲೆ ರೂಮ್ ಕೊಟ್ಟಿದ್ರು, ನಾವು ಕೆಳಗಡೆ ಇದ್ದೀವಿ. ನಾವು ಸ್ವಲ್ಪ ಜಾನಪದ ಬಂಡಾಯ ಹೀಗೆಲ್ಲ ಇರೋದ್ರಿಂದ ನಮಗಿದು ತುಂಬಾ ಸಾಂಕೇತಿಕವಾಗಿ ಕಾಣ್ತಾ ಇತ್ತು. ಇಂಗ್ಲಿಷ್ನವರು ಯಾವಾಗಲೂ ಮೇಲೆ, ನಾವು ಯಾವಾಗಲೂ ಕೆಳಗೆ ಅಂತ. ಆಮೇಲೆ ಅವರು ಹಾಗೆ ತಿಳ್ಕೊಳ್ತಾ ಇದ್ರು, ಇಂಗ್ಲಿಷ್ನವರು ನಾವು ಯಾವಾಗಲೂ ಕನ್ನಡದವರಿಗಿಂತ ಮೇಲೆ ಅಂತ. ನಾವು ಅದನ್ನು ಒಪ್ಕೊಂಡಿದ್ವಿ. ಹಾಗೆ ನಾವು ತಿಳ್ಕೊಳ್ತಾ ಇದ್ವಿ ನಾವು ಯಾವಾಗಲೂ ಇಂಗ್ಲಿಷ್ನವರಿಗಿಂತ ಕೆಳಗೆ ಅಂತ, ಅದನ್ನು ಅವರು ಒಪ್ಕೊಂಡಿದ್ವಿ. ಆ CNR ಅವರ ಸಹೋದ್ಯೋಗಿಯಾಗಿದ್ದ ಪ್ರೊಫೆಸರ್ ಕೃಷ್ಣಮೂರ್ತಿ ರಾವ್ ಅಂತ ಹಿರಿಯರ ಲೇಖನ ಇದೆ, ಡಾಕ್ಟರ್ KR Subrahmanyam ಅವರ ಲೇಖನ ಇದೆ, ಹಾಗೆ ಅವರ ವಿದ್ಯಾರ್ಥಿ ಮಿತ್ರರ ಲೇಖನ ಇದೆ, ಪರಿಣತಾ ಶೆಟ್ಟಿ ಅವರ ಲೇಖನ ಇದೆ. ಹಾಗೆ ಅವರು ವಿದೇಶಿ ವಿಶ್ವವಿದ್ಯಾಲಯದಲ್ಲಿದ್ದಾಗ ಅವರ ಜೊತೆ ಕೆಲಸ ಮಾಡಿದ ಗ್ರೇಸಿ ಮೊದಲಾದವರ ಒಂದು 4 ಜನ ಲೇಖಕಗಳಿವೆ. ಈ ಲೇಖನಗಳನ್ನ ಓದಿದಾಗ ಎಲ್ಲ ಲೇಖನಗಳಲ್ಲಿ ಒಂಥರ ವೈರುಧ್ಯಗಳಿಲ್ಲ.
ಒಬ್ರಿಗೊಬ್ರು ಒಬ್ರಿಗೊಬ್ರು ಪೂರಕವಾದ ಮಾತುಗಳನ್ನು ಬರೀತಾರೆ ಅಂತಂದ್ರೆ ಸಿ.ಎನ್. ರಾಮಚಂದ್ರನ್ ಅವರ ವ್ಯಕ್ತಿತ್ವದ ಬಗ್ಗೆ ಗ್ರಹಿಕೆ ಎಲ್ಲರದು ಒಂದೇ ತರ ಇರೋದು ಬಹಳ ಬಹಳ ಕುತೂಹಲದ ಒಂದು ಅಂಶ ಅದು. ಅವರು ಸಾಹಿತ್ಯ ಪ್ರಿಯ ಸ್ಪಷ್ಟನೆ ಇದೆ, ಸಂಗೀತ ಪ್ರಿಯ ನಮಗೆ ಅದು ಗೊತ್ತಿರಲಿಲ್ಲ. ನಾನು ಮಂಗಳೂರು ವಿಶ್ವವಿದ್ಯಾಲಯದವರ ಜೊತೆಗೆ ಇದ್ದಾಗ ಒಂದು 8 ವರ್ಷಗಳ ಕಾಲ ಒಡನಾಟದಲ್ಲಿ ಅವರು ಎಂಥ ಒಂದು ಸಂಗೀತ ಪ್ರಿಯ ಎಂಬುದು ಗೊತ್ತಿರಲಿಲ್ಲ. ಅದರಲ್ಲಿ ಹಿಂದೂಸ್ತಾನಿ ಸಂಗೀತ, ಅದರ ಜೊತೆಗೆ ವಿಶೇಷವಾಗಿ ಮರಾಠಿ ಸಂಗೀತ, ಮರಾಠಿ ನಾಟ್ಯ ಸಂಗೀತವನ್ನು ಬಹಳ ಆಸ್ಥೆಯಿಂದ ಗೆಳೆಯರು ಯಾರಾದ್ರೂ ಬಂದ್ರೆ ಕೂತ್ಕೊಂಡು ಹೇಳ್ತಾ ಇದ್ರು ಅಂತ ಒಂದು ಮಾಹಿತಿಯನ್ನು ಕೃಷ್ಣಮೂರ್ತಿ ರಾವ್ ಕೊಡ್ತಾರೆ. ಹೀಗೆ ಅನೇಕ ಅವರ ಸಾಹಿತ್ಯ ಪ್ರಿಯ, ಸಂಗೀತ ಪ್ರಿಯ, ತರ್ಕ ಪ್ರಿಯ, ಸಿಗರೇಟ್ ಪ್ರಿಯ, ಈ ತರ ಎಲ್ಲದನ್ನು ಕುರಿತು ಲೇಖಕರು ಬಹಳ ಸಂತೋಷವಾಗಿ, ಹೌದು, ಕಾರ್ಯಕ್ರಮದಲ್ಲಿ ಇದ್ದಕ್ಕಿದ್ದ ಹಾಗೆ CNR ನಾನು ಬಹಳ ವರ್ಷ ನೋಡ್ತಾ ಇದ್ದೆ, ಕಾಣೆ ಆದ್ರೆ ಪೈಪ್ ಎಳಿಲಿಕ್ಕೆ ಹೋಗಿದ್ದಾರೆ ಅಂತ ಅರ್ಥ. ಮತ್ತೆ ಅದರ ಬಗ್ಗೆ ಯಾರು ಅದರ ಬಗ್ಗೆ ತಲೆಬಿಸಿ ಮಾಡ್ಬೇಕಾಗಿಲ್ಲ. ಅವರು ಆಮೇಲೆ ಬರ್ತಿದ್ರು ಅವರ ಕಾಲಕ್ಕೆ. ನಾನು ತುಂಬಾ ಕಿರಿಯ ಅವರಿಗೆ ಒಂದ್ಸರಿ ಹೇಳಿದೆ ನಾನು, ಅವರು ಡೆಲ್ಲಿಯಲ್ಲಿ ಸಿಕ್ಕಿದಾಗ, ಸರ್ ಈ ವಯಸ್ಸಿನಲ್ಲಿ ಸ್ವಲ್ಪ ಪೈಪ್ ಕಡಿಮೆ ಮಾಡಿದರೆ ಒಳ್ಳೇದಲ್ವಾ ಅಂತ. ಯಾಕಂದ್ರೆ ನಾನು ಸ್ವಲ್ಪ ಅನಾರೋಗ್ಯದಿಂದ ಒದ್ದಾಡ್ತಿದ್ದಾಗ ನನ್ನ ಹಾಗೆ ಬೇರೆಯವರು ಆಗಬಾರ್ದು ಎಂಬ ಸದುದ್ದೇಶದಿಂದ ತಪ್ಪು ಅಂತ ಗೊತ್ತಿದ್ರು ಹೇಳಿದೆ. ಇಷ್ಟು ವರ್ಷ ಆಯ್ತಲ್ಲಪ್ಪ ಇನ್ನೇನು ಬಿಡು ಅಂತ ಇನ್ನೊಂದು ದಮ್ ಹೇಳ್ಕೊಂಡು ಬಂದರು. ಹಾಗಾಗಿ ಅವರ ಸಿಗರೇಟ್ ಪ್ರಿಯದ ಬಗ್ಗೆ, ಇದರ ಬಗ್ಗೆ ಎಲ್ಲ ಈ ಗೆಳೆಯರು ತುಂಬಾ ಚೆನ್ನಾಗಿ ಬರ್ತಿದ್ದಾರೆ. ಆದ್ರೆ ಒಂದು ಬಹಳ ಮುಖ್ಯವಾದ ಮೊದಲನೇ ಭಾಗದ ಸ್ನೇಹಿತರ ಕಂಡಂತೆ ಲೇಖನದ ಬಹಳ ಮುಖ್ಯ ಭಾಗ ಯಾವುದು ಅಂತಂದ್ರೆ, ಈಗ ಸಾಮಾನ್ಯವಾಗಿ ಅಭಿನಂದನಾ ಗ್ರಂಥಗಳಿಗೆ ಬರೆದಾಗ ಸಹಜವಾಗಿ ಒಂದು ಅವರ ಸ್ನೇಹಿತರು ಅಲ್ಲ, ಯಾರು ನನ್ನ ವಿರೋಧಿ ಆದ್ರೂ ಅಭಿನಂದನಾ ಗ್ರಂಥ ತರ್ತೀನಿ ಅಂದ್ರೆ ನಾನು ಇವನು ಮಹಾ ವ್ಯಕ್ತಿ ಅಂತ ನಾನೇ ಬರಿತೀನಪ್ಪ. ಅದು ಸೌಜನ್ಯ, ಅದು ಸರಿಯೋ ತಪ್ಪೋ ಅದು ಬೇಕಾಗುತ್ತೆ ನಮಗೆ. ಆದ್ರೆ ಇಲ್ಲಿರುವ ಲೇಖನಗಳಲ್ಲಿ ಹಾಗೆ ಇಲ್ಲ. ಸಿ.ಎನ್. ರಾಮಚಂದ್ರನ್ ಅವರನ್ನ ಅವರ ಗೆಳೆಯರು, ಸಮಕಾಲೀನ ಗೆಳೆಯರು, ಕಿರಿಯರು ಬಹಳ ಕ್ರಿಟಿಕಲ್ ಆಗಿ ಕೂಡ ನೋಡಿರೋದು ಈ ಪುಸ್ತಕದ ವಿಶೇಷ. ಒಂದೇ ಒಂದು ಉದಾಹರಣೆಯನ್ನು ಹೇಳ್ತೀನಿ ನಾನು. ಪ್ರೊಫೆಸರ್ ಸುಬ್ರಹ್ಮಣ್ಯಂ ಇಲ್ಲಿದ್ದಾರೆ. ಅವರು ಮಂಗಳೂರು ಯೂನಿವರ್ಸಿಟಿ ಇದ್ದಾಗ ಒಂದು ಕಾಫಿ ಕ್ಲಬ್ ಅಂತ ಮಾಡಿದ್ರು. ಆ ಲೇಖನ ಓದಿದ ಮೇಲೆ ಗೊತ್ತಾಯ್ತು, ಇವರು ಸುಬ್ರಹ್ಮಣ್ಯಂ, ವಿವೇಕ್ ರೈ ಅವರು, ಆಮೇಲೆ ಸಿ.ಎನ್. ರಾಮಚಂದ್ರನ್, ಬಹುಶಃ ಜಯಗೋಪಾಲ್ ಉಚ್ಚಿಲ್ ಇದ್ರು ಕಾಣ್ತದೆ, ಇವರು ಎಲ್ಲರೂ ಸೇರಿ ಟೈಮ್ ಟೇಬಲ್ ಮಾಡುವಾಗಲೇ 10:30ಗೆ ಇವರೆಲ್ಲರೂ ಫ್ರೀ ಆಗುವಾಗೆ ಮಾಡ್ಕೊಂಡ್ಬಿಟ್ಟಿದ್ರು. ನಾನು ರೈಯವರ ಕಲಿಗಾಗಿದ್ದೆ. ಇದೆಲ್ಲರೂ ಗೊತ್ತಿದ್ರೆ ರೈಯವರ ಕ್ಲಾಸ್ 10:30ಗೆ ಬರುವಾಗ ಗಲಾಟೆ ಮಾಡ್ತಿದ್ವಿ. ನಮಗೆ ಗೊತ್ತೇ ಇಲ್ಲ. 10:30ಗೆ ಕರೆಕ್ಟ್ ಆಗಿ ಎಲ್ಲರೂ ಕ್ಲಾಸ್ ಮುಗಿಸಿ, ನಮಗೆ ಎಷ್ಟು ಬಾರಿ ಆಶ್ಚರ್ಯ ಆಗೋದು, ಎಲ್ಲರೂ ಒಟ್ಟಿಗೆ ಹೆಂಗ್ ಬರ್ತಾರೆ ಇವರು, ಬೇರೆ ಬೇರೆ ಕ್ಲಾಸ್ ಇರ್ಬೇಕಲ್ಲ ಅಂತ. ಆದ್ರೆ ಅದೊಂದು ಪ್ಲಾನ್ ಮಾಡಿದ್ರು, ಕಾಫಿ ಕ್ಲಬ್ಗೆ ಪ್ಲಾನ್ ಮಾಡಿದ್ರು. ಆಮೇಲೆ ಕ್ಯಾಂಟೀನ್ ಅಲ್ಲಿ 10:30ಗೆ ಹೋದ್ರೆ ಸುಮಾರು 12 ಗಂಟೆವರೆಗೆ ಒಂದು ಕಡೆ CNR ಅವರ ಧೂಮ್ರಪಾನ, ಇನ್ನೊಂದು ಕಡೆಗೆ ಸಾಹಿತ್ಯ ಚರ್ಚೆ, ಇದು ಅದ್ಭುತವಾಗಿ ಮಾಡಿದ್ದಾರೆ. ಆ ಚರ್ಚೆಗಳಿದೆಯಲ್ಲ, ಅದು ಈಗಾಗಲೇ ರೈ ಅವರು ಹೇಳಿದ್ದಾರೆ ಅಥವಾ ಡಾಕ್ಟರ್ ಕಂಬಾರ ಅವರು ಹೇಳಿದ ಹಾಗೆ ಆ ಚರ್ಚೆಗಳು ಬಹಳ ಅಮೂಲ್ಯವಾದ ಚರ್ಚೆಗಳು. ಅದು ಬಹಳ ಮುಕ್ತವಾದ ಒಂದು ವಾತಾವರಣದಲ್ಲಿ ನಡೀತಾ ಇರೋದ್ರಿಂದ ಅದನ್ನ KR Subrahmanyam ಇದರಲ್ಲಿ ಒಂದು ಕಡೆ ಹೇಳ್ತಾರೆ. ಈಗ ಬಹಳ ಚೆನ್ನಾಗಿದೆ ಅದು. ಈಗ ENVELOP, envelope ಅಂತ ಒಂದು ಶಬ್ದ ಇದೆ. ನಾವು ಎನ್ವಲಪ್ ಅಂತಲೇ ಹೇಳ್ತೀವಪ್ಪ ನಾವು. ನಾನು ಇದನ್ನು ಓದ್ತಾ ಇದ್ದಾಗ ನನ್ನ ಮಗನಿಗೆ ಕೇಳಿದೆ, ENVELOP ಅಂದ್ರೆ ಎನ್ವಲಪ್ ಅಂತ ನಾವು ಎಲ್ಲರೂ.